ಬಂತಣ್ಣ ಸಣ್ಣ ಸೋಮವಾರ, ಕಾಣಬೇಕಣ್ಣ ಸೋಮೇಶ್ವರ, ಆದಿಗುಂಟ ನೀರನೋಟ, ಅಸರಾಣಿ ಬನರಾಣಿ ತ್ವಾಟ, ನೆನಪಿನ ಹೋಣಿಯೊಳಗ ಮಿಣುಕುತಾವ ಎಣ್ಣೆ ದೀಪ, ಎಲ್ಲೆ ಹೋದಾವ ಗೆಳೆಯ ಆ ಕಾಲ. ತೇಜೀಯ ಕುರಪುಡದ ಕೆಂದೂಳಿ ಸೋಂಕಿದ ಕೊನೆ ಮೀಸೆಯಲ್ಲಿ ಕೆಂಪಡರ್ಧ ರೇಣುಗಳ ಕರಮರೀಚಿಯ ಜಳಕೆ ಬಾಡಿದ ತರುಣ ತುಳಸಿ ದಂಡೆಯೊಪ್ಪುವ ಗರ್ವದೇವನ ಬರವ ಕಂಡನು ಬಾಗಿಲಲ್ಲಿ ವಿದುರ. ಹೆಂಡ ಹೆಂಡ್ತಿ ಕನ್ನಡ ಪದ್ಗೋಳಂದ್ರೆ ರತ್ನಂಗ್ ಪ್ರಾಣ, ಬುಂಡೆ ನೆತ್ತಿ ಕುಡ್ದ್ಬಿಟ್ಟ ಅಂದ್ರೆ ತಕ್ಕೋ ಪದಗಳು ಬಾಣ.
ಇವರೇ ನಮ್ಮ ಅಚ್ಚುಮೆಚ್ಚಿನ ಅಪಾರ ಕಾವ್ಯ ಪ್ರೀತಿಯ ಡಾ ಸಿ ಎ ರಮೇಶ್ ರವರು. 34 ವರ್ಷ ಪ್ರಾಧ್ಯಾಪಕರಾಗಿದ್ದು ಈಗ ತಾನೇ ನಿವೃತ್ತರಾಗಿದ್ದಾರೆ. ಕೋಲಾರ ತಾಲೂಕಿನ ಚಾಮರಹಳ್ಳಿ ಗ್ರಾಮದಲ್ಲಿ 1964ರಲ್ಲಿ ಜನಿಸಿದ ಇವರು ಶ್ರೀಯುತ ಅನಂತಸ್ವಾಮಿ ಅಯ್ಯರ್ ಮತ್ತು ಸಿ.ಕೆ. ರಾಜಮ್ಮನವರ ಸುಪುತ್ರರು. ಅಷ್ಟಗ್ರಾಮಗಳಲ್ಲಿ ಒಂದಾದ ಚಾಮರಹಳ್ಳಿ ಊರು ಚಿಕ್ಕದಾದರೂ ಸಾಂಸ್ಕೃತಿಕವಾಗಿ ಶ್ರೀಮಂತವಾದದ್ದು. ಪ್ರತಿ ವರ್ಷ ಇಲ್ಲಿ ನಡೆಯುವ ರಾಮೋತ್ಸವ, ನವರಾತ್ರಿ ಮತ್ತಿತರ ಹಬ್ಬಗಳು ಡಾ ಸಿ ಎ ರಮೇಶ್ ಅವರನ್ನು ಪ್ರಭಾವಿಸಿದವು. ಉತ್ಸವಗಳ ಸಮಯದಲ್ಲಿ ನಡೆಯುತ್ತಿದ್ದ ನಾಟಕ, ಕಾವ್ಯವಾಚನ ಮತ್ತು ವ್ಯಾಖ್ಯಾನಗಳು ಬಾಲ್ಯದಲ್ಲೇ ಇವರನ್ನು ಉತ್ತೇಜಿಸಿದ್ದವು. ಇವರು ಸಹ ನಾಟಕಗಳಲ್ಲಿ ಪಾತ್ರವಹಿಸಿ ತಮ್ಮ ಸಾಂಸ್ಕೃತಿಕ ನಡೆಯನ್ನು ಅಲ್ಲಿಂದಲೇ ಆರಂಭಿಸಿದ್ದರು.
ಹೌದು, ನನ್ನ ಹಳ್ಳಿಯ ಬಾಲ್ಯದ ಬಗ್ಗೆ ನಾನು ಮಾತಾಡಬೇಕು. ಯಾಕೆಂದರೆ ನನ್ನ ಬದುಕಿನ ಈ 60 ವರ್ಷಗಳಲ್ಲಿ 40 ವರ್ಷ ನಾನು ಕಳೆದಿರೋದು ಹಳ್ಳಿಯಲ್ಲೇ. ಹಾಗಾಗಿ ಅದನ್ನು ಅಷ್ಟು ಬೇಗ ನನ್ನಿಂದ ಸ್ಮೃತಿಯಿಂದ ಅದು ಆಚೆ ಹೋಗೋದಿಲ್ಲ. ಜೊತೆಗೆ ಇನ್ನೊಂದು ಆಶ್ಚರ್ಯ ಏನು ಅಂತಂದರೆ, ನನಗೆ ಈಗಲೂ ಕನಸಲ್ಲಿ ನನ್ನ ಹಳ್ಳಿ ಬರುತ್ತೆ ಅಂತಲ್ಲ, ನಾನು ಹಳ್ಳಿಯಲ್ಲೇ ಇರ್ತೇನೆ. ಈ ಮನೆ, ಈ ನಗರದ ಯಾವುದೂ ಬರೋದಿಲ್ಲ. ಅದೇ ಹಳ್ಳಿ, ಅದೇ ಅಂಗಳ, ಅದೇ ರಸ್ತೆಗಳು. ಆ ರಸ್ತೆ ಅಲ್ಲ, ಆ ರಸ್ತೆ, ಅದೇ ಮನೆಗಳು. ಯಾಕೆ ಅಂತಂದರೆ ನನ್ನ ಬಾಲ್ಯದ ಎಲ್ಲ ಅನುಭವಗಳು ಮತ್ತೆ ಮತ್ತೆ ನನ್ನ ಕಾಡ್ತಾ ಇವೆ. ಇನ್ನೊಂದು ಮಾತು ನನಗೆ ಭಾಳ ಮುಖ್ಯ. ನನ್ನ ಬಾಲ್ಯ ಬಡತನದ್ದೇ, ಆದರೆ ಬಡತನದ ಅನುಭವ ನಮಗಾಗಲಿಲ್ಲ, ಆ ಕೊರತೆ ಅಂತ ಕಾಣಿಸ್ತಿಲ್ಲ. ಇವತ್ತು ನಾವು ನೋಡಿದ್ರೆ, ಓ, ಇಷ್ಟೆಲ್ಲ ನಮಗೇನು ಇರಲೇ ಇಲ್ವಲ್ಲ ಅನ್ಸುತ್ತೆ. ಆದರೆ ಆವತ್ತಿಗೆ ನಾವು ಇನ್ನೊಬ್ಬರನ್ನು ಹೋಲಿಕೆ ಮಾಡ್ಕೊಳಕ್ ಬೇಕಾಗಿರೋದಕ್ಕೆ ಇನ್ನೊಬ್ರು ಇರಲಿಲ್ಲ, ಎಲ್ಲರೂ ಬಡವರೇ. ಜೊತೆಗೆ ಹೆಚ್ಚು ನಾವು ಪ್ರಕೃತಿಗೆ ಹತ್ತಿರವಾಗಿದ್ವಿ ಅಂತ ನಾನು ಆ ನೆಮ್ಮದಿ, ಆ ಒಂದು ಆತಂಕವಿಲ್ಲದ ಬದುಕು ನನಗೆ ಹಳ್ಳಿ ಇಷ್ಟ ಆಗೋದು. ಆ ಒಂದು ಅನುಭವ ಇದೆಯಲ್ಲ, ಹಳ್ಳಿ ಅನುಭವ, ಸುತ್ತಾಟ ಎಲ್ಲ. ಮನೆ ಚಿಕ್ಕದಾದರೂ ಊರೆಲ್ಲ ನಮ್ಮದೇ, ಊರಿನ ಮರಗಳೆಲ್ಲ ನಮ್ಮದೇ.
ರಮೇಶಣ್ಣ ನಮಸ್ಕಾರ. ನೀವು ನಮ್ಮ ಎಲ್ಲರ ಆತ್ಮೀಯ ಸ್ನೇಹಿತರಾಗಿ ನಮ್ಮ ಜೊತೆಗೆ ಅತ್ಯಂತ ಸಂತೋಷದಿಂದ ನಮ್ಮ ಜೊತೆಗಿರೋದು ಭಾಳ ಸಂತೋಷದ ವಿಷಯ. ನನಗೆ ನಿಮ್ಮಲ್ಲಿ ಕಂಡಂಥದ್ದು ನಿಮ್ಮ ಒಂದು ಸಹೃದಯತೆ ಮತ್ತು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ನೋಡುವಂಥ ಗುಣ.
ಮತ್ತು ವಿಶೇಷವಾಗಿ ನಿಮಗೆ ಸಾಹಿತ್ಯದಲ್ಲಿರುವಂಥ ಆಸಕ್ತಿ ಮತ್ತು ಅಧ್ಯಾಪನ ವೃತ್ತಿಯನ್ನು ನೀವು ಸ್ವತಃ ಅದನ್ನು ನೀವು ಜೀವಿಸಿದ್ರಿ, ಅದು ನನಗೆ ಭಾಳ ಇಷ್ಟ ಆಯಿತು. ನೀವೊಬ್ಬ ಅಪರೂಪದ ಕನ್ನಡದ ಮೇಷ್ಟ್ರು.
ರಮೇಶ್ ಸರ್ ಎಂದ ತಕ್ಷಣ ನಮಗೆ ನೆನಪಾಗುವುದೇ ಅವರ ಅದ್ಭುತವಾದ ಮಾತು ಮತ್ತು ಬೋಧನಾ ವಿಧಾನ. ಏಕೆಂದರೆ ಅವರು ಪಾಠ ಮಾಡುವಾಗ ನನ್ನನ್ನು ಒಳಗೊಂಡಂತೆ ಎಲ್ಲ ವಿದ್ಯಾರ್ಥಿಗಳು ಸಹ ಅಚ್ಚುಕಟ್ಟಾಗಿ ತುಂಬ ಆಸಕ್ತಿಯಿಂದ ಅವರ ಬೋಧನೆಯನ್ನು ಕೇಳ್ತಾರೆ. ಅಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳನ್ನು ತನ್ನ ಬೋಧನೆಯತ್ತ ಸೆಳೆಯುವ ಭಾಷಾ ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂತಹ ಗುರುಗಳು ಅಂತಲೇ ಹೇಳ್ಬೋದು.
ನಾನು ಸಿ ರಮೇಶ್, ಆದರೆ ರಾಮಯ್ಯನವ್ರು ಮಾತ್ರ, ನಮ್ಮ ಕೋಟಿಗೇನಹಳ್ಳಿ ರಾಮಯ್ಯನವ್ರು ಮಾತ್ರ ನಾನು ಚಾಮರಳ್ಳಿ ರಮೇಶ್ ಅಂತ ಕರೀತಾರೆ. ಅಂದ್ರೆ ಊರು, ಯಾಕೆಂದ್ರೆ ಅವ್ರದ್ದು ಊರು ಪಕ್ಕದಲ್ಲೇ ಕೋಟಿಗೇನಹಳ್ಳಿ.
ಇವತ್ತು ನನ್ನ ನೆನೆಯಲೇಬೇಕು, ಯಾವತ್ತೂ ನೆನೆಯಲೇಬೇಕು ನನ್ನ ಗುರುಗಳು NV Govindarajan. ನಾನಿವತ್ತು ಕನ್ನಡ MA ಮಾಡೋ ಈ ಥರ ಪ್ರಾಧ್ಯಾಪಕನಾಗಿ ನಿವೃತ್ತಿಯಾಗೋದಕ್ಕೆ ಮೂಲ ಕಾರಣರು ಆ ಗುರುಗಳು.
ನಮ್ಮ ಬದುಕಲ್ಲಿ ಕೆಲವೇ ಕೆಲವು ಮೇಷ್ಟ್ರುಗಳು ಮಾತ್ರ ಆದರ್ಶವಾಗಿ ಉಳಿತಾರೆ. ಅದರಲ್ಲಿ ಡಾಕ್ಟರ್ CR Ramesh sir ಕೂಡ ಒಬ್ರು. ನಾವೆಲ್ಲರೂ ಪ್ರೀತಿಯಿಂದ ಇವ್ರನ್ನ ಕಾರ್ ಸರ್ ಅಂತ ಕರಿತಾ ಇದ್ವು. ರನ್ನನ ಠ ಠ ಢ ಢ ಣ ಶಬ್ದ ಇವತ್ತಿಗೂ ಕೂಡ ನಮ್ಮ ಕಿವಿಯಲ್ಲಿ ಝೇಂಕರಿಸಿದೆ. ಅವರು ಕಾವ್ಯವನ್ನು ಬೋಧನೆ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್. ಯಾಕೆಂದ್ರೆ ಕಾವ್ಯವನ್ನು ಹೀಗೆ ಓದಬೇಕು, ಹೀಗೆ ಬಿಡಿಸ್ಬೇಕು, ಅದರಲ್ಲಿಯೂ ಕೂಡ ಅದರ ಅರ್ಥವನ್ನು ಹೀಗೆ ವಿಸ್ತರಿಸಬೇಕು. ಕಾವ್ಯದ ಎಕ್ಸ್ಪರ್ಟ್ ಆಗಿ ಇವತ್ತಿಗೂ ನಾವು ಮೇಷ್ಟ್ರಾಗಿ ತರಗತಿಯಲ್ಲಿ ಪದ್ಯವನ್ನು ಪಾಠ ಮಾಡುವಾಗ, ಯಾವುದೇ ಕಾವ್ಯವನ್ನು ಪಾಠ ಮಾಡುವಾಗ ನಮ್ಮ ಕಾರ್ ಮೇಷ್ಟ್ರನ್ನ ನೆನೆಸ್ಕೊಂಡೇ ನೆನೆಸ್ಕೊಳ್ತೇವೆ. ಪಾಠದ ನಡುವೆ ನಡುವೆ ಕೊಡ್ತಿದ್ದಂತಹ ಹಾಯ್ಕುಗಳು ಮತ್ತು ಈ ಚಾಟಿ ಉಕ್ತಿಗಳು ಇವೆಲ್ಲವೂ ಕೂಡ ಇವತ್ತಿಗೂ ಕೂಡ ನಮಗೆ ನೆನಪಿದ್ದಾವೆ ಸರ್.
ಅಪ್ಪ ಅಂದರೆ ಇನ್ಸ್ಪಿರೇಷನ್. ಸೊ ನನ್ನಪ್ಪನೂ ನನಗೆ ಇನ್ಸ್ಪಿರೇಷನ್. ಸೊ ಯಾವ್ಯಾವ ವಿಷಯಗಳಲ್ಲಿ ಅಂದರೆ ಯಾವುದೇ ಒಂದು ಕೆಲಸ ತಗೊಂಡ್ರು ಅಪ್ಪನ ಶಿಸ್ತು ಅಂದರೆ ಡಿಟರ್ಮಿನೇಷನ್ನು, ಡಿಸಿಪ್ಲೀನು, ಆಮೇಲೆ ಅದ್ರ ಬಗ್ಗೆ ಅದಕ್ಕೆ ಎಷ್ಟು ಗಮನ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕು, ಅದರಲ್ಲೇ ಇರ್ತಾರೆ. ಒಂದೊಂದ್ಸತಿ ರೇಗ್ತಾರೆ, ಬಟ್ ಅದೇ ಟೈಮಲ್ಲಿ ಆ ಕೆಲಸ ಆದಮೇಲೆ ಬಂದು ಅಪ್ಪ ದೊಡ್ಡವರು ಆ ಥರ ಏನೂ ನೋಡದೆ ಬಂದು ನಾನು ರೇಗ್ದೆ, ನಂದು ತಪ್ಪಾಯಿತು ಅಂತಲೂ ಹೇಳ್ಬಿಡ್ತಾರೆ. ಆದರೂ ನಮ್ಮ ಅಪ್ಪನ ಮಗಳು ಅಂತ ಗೊತ್ತಾದರೆ ಎಲ್ಲರೂ ಬಂದು ಓ ರಮೇಶ್ ಸರ್ ಅವ್ರ ಮಗಳ ಅಂತ ಅವರೇ ಬಂದು ಮಾತಾಡಿಸ್ತಾರೆ. ನಮ್ಗೆ ಆ್ಯಕ್ಚುಲಿ ಸಿಗ್ತಿರೋ ಗೌರವ ಅಪ್ಪ ಇಂದ ಸಿಗ್ತಿರೋದು.
ಹೆಲೋ ಅಪ್ಪ, ಎಜುಕೇಷನ್ ಫೀಲ್ಡಿಂದ ತೃಪ್ತಿಯಾಗಿ ನೀನು ನಿನ್ನ ಅವಧಿಯನ್ನು ಮುಗಿಸಿ ರಿಟೈರ್ ಆಗ್ತಿದ್ಯಾ. ನಮ್ಮಪ್ಪನಲ್ಲಿರುವ ಏಕಾಗ್ರತೆ ತುಂಬ ಸಖತ್ತಾಗಿದೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ, ಯಾವುದೇ ಹಾಡು ಕೇಳಲಿ ಅಥವಾ ಯಾವುದೇ ಒಂದು ಪಿಕ್ಚರ್ ನೋಡಲಿ, ಅದೆಷ್ಟೇ ಬೇಜಾರಾಗಿದ್ದರೂ ಅಥವಾ ಅದೆಷ್ಟೇ ಬೋರಿಂಗ್ ಆಗಿದ್ದರೂ ಅದನ್ನು ಪೂರ್ತಿ ಗಮನವಿಟ್ಟು ಕೇಳಿಸ್ಕೊಂಡು ಅಥವಾ ನೋಡಿ ಕೊನೆಯಲ್ಲಿ ಅದರಲ್ಲಿರುವ ಒಳ್ಳೆಯ ಅಂಶಗಳನ್ನ ಮತ್ತು ಕೆಟ್ಟ ಅಂಶಗಳನ್ನ ನಮಗೆ ತಿಳಿಸ್ತಾರೆ. ನಮ್ಮಪ್ಪನಲ್ಲಿರುವ ಮೇಯ್ನ್ ಸ್ಟ್ರೆಂತ್ ಅಂದರೆ ಅವರ ಮಾತು. ಕೇಳಿಸ್ಕೊಳ್ಳೋರಿಗೆ ಎಷ್ಟೇ ಮಾತಾಡಿದ್ರೂ ಬೇಜಾರಾಗ್ದಿರೋ ಥರ ಮಾತಾಡ್ತಾರೆ.
ಒಂದು ಸಂಚಲನ ಅಂತಕ್ಕಂತಹ ಒಂದು ರಂಗತಂಡವನ್ನು ಕೋಲಾರದಲ್ಲಿ ಕಟ್ಟಲಾಯಿತು. ಆ ಮೂಲಕ ಸಂಕ್ರಾಂತಿ ನಾಟಕವನ್ನು ನಾವು ಕೋಲಾರದಲ್ಲಿ ಪ್ರದರ್ಶನ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ರಮೇಶ್ ಸರ್ ಅವರು ಅದರಲ್ಲಿ ಅತ್ಯದ್ಭುತ ಪಾತ್ರ ಬಸವಣ್ಣನವರ ಪಾತ್ರವನ್ನು ನಿರ್ವಹಿಸಿದರು. ಬಸವಣ್ಣನವರ ಪಾತ್ರವನ್ನು ನಿರ್ವಹಿಸುವುದು ಎಷ್ಟು ಕಷ್ಟ ಅನ್ನೋದು ಸಂಕ್ರಾಂತಿ ಓದಿದವರಿಗೆ ಅದು ಗೊತ್ತಿರುತ್ತೆ ಮತ್ತು ಸಂಕ್ರಾಂತಿ ನಾಟಕವನ್ನು ನೋಡಿದವ್ರಿಗೂ ಗೊತ್ತಿರುತ್ತೆ. ಬಿಜ್ಜಳ ಮತ್ತು ಬಸವಣ್ಣರ ನಡುವೆ ನಡೆಯುವಂತಹ ಸಂವಾದ ಸಂಭಾಷಣೆ ಎಷ್ಟು ಸುದೀರ್ಘವಾಗಿ ಇದೆ ಎಂತಕ್ಕಂಥದ್ದು ಮತ್ತು ಅಲ್ಲಿನ ಅನೇಕ ಸೂಕ್ಷ್ಮ ಸಂವೇದನೆಯುಳ್ಳ ಸಂಭಾಷಣೆಯನ್ನು ನಮ್ಮ ರಮೇಶ್ ಸರ್ ಅವರು ಅತ್ಯುತ್ತಮವಾಗಿ ನಿರ್ವಹಿಸಿದರು ಅಂತ ನಾನು ಆಗಾಗ ಅವರನ್ನು ನನಗಿರುವ ತಿಳಿವಿನ ಮಟ್ಟಿಗೆ ಅವರನ್ನು ನಾನು ಅಭಿನಂದಿಸ್ತಾನೆ ಇರ್ತೇನೆ.
2008ರಲ್ಲಿ ನಾನು MA ಪದವಿಯನ್ನು ಮಾಡೋದಕ್ಕೆ ಬಾಲಕರ ಕಾಲೇಜಿನಲ್ಲಿ ಬಂದಾಗ ಅದು ನಮ್ಮ ಮೊದಲ ಬ್ಯಾಚ್ ಆಗಿತ್ತು. ಸುಮಾರು 13 ವಿದ್ಯಾರ್ಥಿಗಳು ಇದ್ದಂಥದ್ದು. ಅದರಲ್ಲಿ ಆ 13 ವಿದ್ಯಾರ್ಥಿಗಳಿಗೂ ನೀವು ಕೊಟ್ಟಂತಹ ಮಾರ್ಗದರ್ಶನದಿಂದಾಗಿ ಇವತ್ತು ಎಲ್ಲರೂ ಒಂದೊಂದು ಕಡೆ ಉಪನ್ಯಾಸಕರಾಗಿಯೋ ಬೇರೆ ಬೇರೆ ಹುದ್ದೆಗಳನ್ನು ಮಾಡ್ತಾ ಇವತ್ತು ಅವರ ಬದುಕನ್ನು ಕಟ್ಕೊಂಡಿದ್ದಾರೆ. ಅದಕ್ಕೆ ಕಾರಣಕರ್ತರು ನೀವು ಮತ್ತು ಇನ್ನುಳಿದಂತಹ ಸಂಗೀತ ಮೇಡಮ್ ಆಗಿರ್ಬೋದು, ರುದ್ರೇಶ್ ಸರ್ ಆಗಿರ್ಬೋದು.
ಎಳೆ ಮಗುವಿನ ನಗುವಿನಂತೆ ನಮ್ಮ ಗುರುಗಳ ನಗು ಚಂದ. ಅವರ ಒಂದೊಂದು ಹಿತನುಡಿಗಳು ಮತ್ತೊಮ್ಮೆ ಕೇಳಬೇಕೆನಿಸುತ್ತದೆ. ಜೀವನ ಪಾಠ ತಿಳಿಸುವುದರಲ್ಲಿ ಅವರಿಗಿಂತ ಮಿಗಿಲು ಯಾರಿಲ್ಲ. ಮಕ್ಕಳೊಂದಿಗೆ ಇರುವವರು ಎಂದಿಗೂ ನಗು ಮುಖದೊಳಗೆ. ಅವರ ಶಿಕ್ಷಣ ನೀಡುವ ವೃತ್ತಿಗೆ ನಿವೃತ್ತರಾಗಬಹುದು ಅಷ್ಟೇ, ಆದರೆ ನಮ್ಮಲ್ಲಿ ಎಂದೆಂದಿಗೂ ನೆಚ್ಚಿನ ಶಿಕ್ಷಕರಾಗಿ ಉಳಿಯುತ್ತಾರೆಂದು ಹೇಳಬಲ್ಲೆ.
ಅವ್ರಿಗೆ ಒಳ್ಳೆಯವರಾಗುವ ಕೆಟ್ಟ ಚಟ ಇಲ್ಲ ಅಂತ ಹೇಳ್ಬೋದು. ಸರಳ ಜೀವಿ, ಸ್ನೇಹಜೀವಿ, ನಿಗರ್ವಿ, ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ಲ ಹಾಗೆ ತಮ್ಮ ಬೋಧನಾ ಸಾಮರ್ಥ್ಯದಿಂದ ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡಿ ಇವತ್ತು ರಮೇಶ್ ಸರ್ ಅಂದ್ರೆ ಒಬ್ಬ ಅತ್ಯುತ್ತಮ ಮೇಷ್ಟ್ರು ಅನ್ನೋ ಒಂದು ಮಟ್ಟಕ್ಕೆ ಅವರು ಇದ್ದಾರೆ ಅಂತಂದ್ರೆ ಅವರ ಸಾಹಿತ್ಯ ಸೇವೆ, ಬೋಧನಾ ಸೇವೆಯನ್ನ ನಾವು ಮಾರ್ಗದರ್ಶಿಯಾಗಿ ತಗೋಬೇಕು ಅವರನ್ನ.
ಎಲ್ಲರ ಜೊತೆ ಸಂತೋಷವಾಗಿ ಕಾಲವನ್ನು ಕಳೀತಿದ್ರು. ನನ್ಗೆ ಯಾವುದೇ ಒಂದು ಗೊಂದಲವಿದ್ರು ಅದಕ್ಕೆ ಪರಿಹಾರ ಕೊಟ್ಟು ಭರವಸೆ ಕೊಡ್ತಿದ್ರು. ಯಾವುದಾದ್ರು ಒಂದು ಕಾಂಪಿಟೇಷನ್ ಇದ್ರು ಸಹ ಸರ್ ಬಂದು ಹೇಳ್ತಿದ್ರು ಇಂಥದ್ದಿದೆ ಅಂತ. ಬಟ್ ನಾವು ಹೇಳ್ತಿದ್ವಿ ಸರ್ ಆಗಲ್ಲ ಓದ್ಕೊಬೇಕು ಅಂತ ಹೇಳ್ತಿದ್ವಿ. ಬಟ್ ಸರ್ ಇಲ್ಲ ಆಗುತ್ತೆ ಟ್ರೈ ಮಾಡು ಅಂತ ನಮಗೊಂದು ಭರವಸೆ ಕೊಟ್ಟು ನಮ್ಮ ಕೈಯಲ್ಲಿ ಮಾಡಿಸ್ತಿದ್ರು. Thank you sir.
1990-92ರಲ್ಲಿ ಡಾ ಸಿ ಎ ರಮೇಶ್ ಸರ್ ಅವರು ನನಗೆ ಮುಳುಬಾಗಿಲಿನಲ್ಲಿ PUCನಲ್ಲಿ ಉಪನ್ಯಾಸಕರಾಗಿ ಪಾಠ ಮಾಡಿದ್ದಾರೆ. ನಾವು ಒಟ್ಟಿಗೆ ಕೊಲೀಗ್ಸ್ ಆಗಿ ಕೆಲಸ ಮಾಡಿದ್ದೇವೆ. ನಾನು ನೂರಾರು ವಿಷಯಗಳನ್ನು ಅವರಿಂದ ಕಲ್ತಿದ್ದೇನೆ.
ನಾವೊಂದು ಕಾವ್ಯ ಕಮ್ಮಟಕ್ಕೆ ಹೋಗಿದ್ವಿ. ಆ ಕಾರ್ಯಕ್ರಮದ ಪ್ರದೇಶ ನಾವಿದ್ದ ಕಡೆಗಿಂತ ಒಂಚೂರು ದೂರ ಇದರಿಂದ ಮೊದಲಿಗೆ ಉದಾಸೀನತೆಯನ್ನು ನಾನು ತೋರಿಸಿದ್ದೆ. ಆದರೆ ನಮ್ಮ ಗುರುಗಳು ರಮೇಶ್ ಸರ್ ಅವರು ಅದ್ರ ಬಗ್ಗೆ ಆಸಕ್ತಿಯನ್ನು ಮೂಡಿಸಿ ಅಲ್ಲಿವರೆಗೂ ಕರ್ಕೊಂಡು ಹೋಗಿದ್ರು. ನಾವು ಮೊದಲೇ ಆ ಸಾಹಿತ್ಯ ಕ್ಷೇತ್ರದಲ್ಲಿ ಕವಿತೆಗಳನ್ನ ಬರೀಬೇಕು, ಕಾವ್ಯಗಳನ್ನ ಓದಬೇಕು, ಸಾಹಿತ್ಯ ವಲಯದಲ್ಲಿ ಗುರುತಿಸ್ಕೊಳ್ಬೇಕು ನಾವು ಕೂಡ ಅನ್ನೋ ಒಂದು ಹಂಬಲ ಇತ್ತು. ಆದರೆ ಯಾವುದೇ ರೀತಿಯಾದಂತಹ ಹೊಸ ಆಲೋಚನೆಗಳನ್ನ ಏನು ಮಾಡಿರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಬೇರೆ ಬೇರೆ ಕವಿಗಳನ್ನ, ಲೇಖಕರುಗಳನ್ನ ಭೇಟಿ ಆದಮೇಲೆ ಅವ್ರು ಮಾತನಾಡಿರುವಂತಹ ಮಾತುಗಳನ್ನ ಕೇಳಿಸ್ಕೊಂಡ್ಮೇಲೆ, ಹೌದಾ, ಈ ರೀತಿಯೂ ಸಹ ಕವಿತೆಗಳನ್ನ ಬರಿಬಹುದಾ ಅನ್ನೋ ಮನೋಭಾವನೆ ಮೂಡ್ತಲ್ವ, ಅದಕ್ಕೆ ತುಂಬ ಸಂತೋಷ ಆಗತ್ತೆ. ಸೊ ಈ ಥರ ಎಲ್ಲ ಮನೋಭಾವನೆಗಳನ್ನ ಬರಬೇಕು ಅಂದರೆ ಅದಕ್ಕೆ ರಮೇಶ್ ಸರ್ ಅವರು ಕೊಟ್ಟಂತಹ ಆದರ್ಶ ಮಾರ್ಗದರ್ಶನಗಳು ತುಂಬ ಕಾರಣ ಆಗ್ತವೆ.
ಅವರನ್ನ ನಾನು ಸುಮಾರು ವರ್ಷಗಳಿಂದ ಮೌಲ್ಯಮಾಪನ ಸಂದರ್ಭದಲ್ಲಿ ಅವರನ್ನ ಗಮನಿಸಿದ್ದೆ. ನಗುಮುಖ, ತುಂಬಾ ವರ್ಷಗಳ ಪರಿಚಯದ ರೀತಿಯಲ್ಲಿ ಒಂದು ಆತ್ಮೀಯತೆ ಆ ಮುಖದಲ್ಲಿದ್ದು ಕಾಣ್ತಾ ಇತ್ತು. ಈ ಕೊರೋನಾದ ಸಂದರ್ಭದಲ್ಲಿ ಯೂಟ್ಯೂಬ್ ನಲ್ಲಿ ಅವರು ಕಳಿಸ್ತಾ ಇದ್ದಂತಹ ಪಠ್ಯಗಳು ವಿದ್ಯಾರ್ಥಿ ಸ್ನೇಹಿಯಾಗಿ ಮತ್ತೆ ಅಧ್ಯಾಪಕರ ಒಂದು ಸ್ನೇಹಿಯಾಗಿ ಇದ್ದಂತಹ ಪಠ್ಯಗಳು ತುಂಬಾ ಸರಳವಾಗಿ ಆತ್ಮೀಯವಾದಂತಹ ಆಪ್ತ ಶೈಲಿಯಲ್ಲಿ ನಿರೂಪಣೆಗೊಂಡಿರುವಂತಹದ್ದನ್ನ ನಾವು ಗಮನಿಸಬಹುದು.
ಸಂಬಂಧಗಳ ಬಗ್ಗೆ ಬಹಳ ಬೆಲೆ ಅವರಿಗೆ, ಸಂಬಂಧಗಳಿಗೆ ತುಂಬಾನೇ ಬೆಲೆ ಕೊಡ್ತಾರೆ. ಒಂದು ಅವ್ರ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಹಾಗೆ ನಮ್ಮನೆ ಕಡೆ ಅಮ್ಮ, ನಮ್ಮಮ್ಮ, ನನ್ನ ತಮ್ಮ, ನನ್ನ ತಂಗಿ ಎಲ್ಲರ ಬಗ್ಗೆನೂ ಅಷ್ಟೇ, ಎಲ್ರಿಗೂ ಒಂದೇ ರೀತಿಯಾದ ಪ್ರೀತಿಯಿಂದ ಗೌರವದಿಂದ ನಡ್ಕೊಳ್ತಾರೆ ಎಲ್ಲರ ಹತ್ರನೂ. ಈಗ ನಾನು ಕೆಲಸ ಮಾಡ್ತೀನಿ ಮಡೇರಹಳ್ಳಿಲಿ. ಅಲ್ಲಿ ನಮ್ಮ ಮನೆಯವರ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ. ಎಂಥ ಮೇಷ್ಟ್ರು ಅಂತ ಹೇಳ್ತಿರ್ತಾರೆ. ಆದರೆ ನನಗೆ ಅವಾಗ ಅನ್ಸುತ್ತೆ, ಇವರೆಲ್ಲ ಎಷ್ಟು ಒಳ್ಳೆ ಮೇಷ್ಟ್ರು ಅಂತ ಹೇಳಿದಾಗ ನಾನು ಎಷ್ಟು ಒಳ್ಳೆ ಗಂಡನ ಪಡೆದೀನಿ ಅಂತ ನನಗೆ ನನ್ನಷ್ಟು ನನಗೆ ಖುಷಿ ಆಗ್ತಾ ಇರುತ್ತೆ.
ನಿವೃತ್ತಿಯ ನಂತರ ಏನು ಅಂತ ಒಂದು ಪ್ರಶ್ನೆ ನನ್ನ ಮುಂದೆ, ಅಂದರೆ ಅದನ್ನು ಗೆಳೆಯರೇ ಕೇಳಿದ್ದಾರೆ. ನಿವೃತ್ತಿಯ ಮುಂದೆ ಏನಿತ್ತು, ಅದಕ್ಕೆ ಮುಂಚೆ ಏನಿತ್ತು ನನ್ನಲ್ಲಿ ಅಂತ ನಾನು ಪ್ರಶ್ನೆ ಹಾಕ್ಕೊಂಡಿದ್ದೀನಿ. ಏನು ಬದಲಾವಣೆ ಆಗತ್ತೆ? ಖಂಡಿತ ಬದಲಾವಣೆ ಆಗತ್ತೆ. ನನಗೆ ಒಂದು ಕಳ್ಕೊಳ್ಳೋದು ಏನು ನಾನು ಅಂದರೆ, ಒಂದು ಕ್ಲಾಸ್ ರೂಮಿನ ಅನುಭವ. ಇಷ್ಟು ವರ್ಷ ಹತ್ರತ್ರ ನಾನು 34 ವರ್ಷ ನಾನು ಪಾಠ ಮಾಡಿದವನು. ಇನ್ನು ಪಾಠ ಮಾಡುವ ಅವಕಾಶವೇ ದಿನದ ಅರ್ಧ ವೇಳೆ ಕಳೀತಾ ಇತ್ತು. ಮಕ್ಕಳ ಮುಂದೆ ಆ ಕ್ಲಾಸ್ ರೂಮಲ್ಲಿ ನಾನು ಇಲ್ಲ ಅಂದರೆ ಅದು ಆ ನಷ್ಟವನ್ನು ತುಂಬೋದು ಯಾವುದು ಅಂತ ಪ್ರಶ್ನೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಪ್ರತಿ ಕ್ಲಾಸ್ ಮುಗಿಸಿ ಬಂದಾಗ ಕೆಲವೊಮ್ಮೆ ಆ ಕ್ಲಾಸ್ ಭಾಳ ಚೆನ್ನಾಗಿ ಬಂದಾಗ ಅಲ್ಲಿನ ವಾತಾವರಣ, ವಿದ್ಯಾರ್ಥಿಗಳ ಮುಖಭಾವ ನನಗೆ ಭಾಳ ಸಂತೋಷ ಆಗ್ತಿತ್ತು. ಆ ಸುಖವನ್ನು ನಾನು ಕಳ್ಕೊಂಡ್ಬಿಡ್ತೀನೇನಾ ಅಂತ ಅನಿಸಿದೆ. ಅದಕ್ಕೆ ನಾನು ಪರಿಹಾರ ಅಂದ್ಕೊಂಡಿದ್ದೀನಿ. ಓದು ಒಂದು ಭಾಳ ದೊಡ್ಡ ಜಾದು. ಯಾಕೆಂದರೆ ಓದಲ್ಲಿ ನಾನು ಮತ್ತೆ ಮೈ ಮರೆಯುವಂಥ ಒಂದು ಇನ್ನೊಂದು ಅವಕಾಶ ಇದೆ. ಹಾಗಾಗಿ ನಾನೀಗಾಗಲೇ ಒಂದಷ್ಟು ಓದದೇ ಇರುವ ಪುಸ್ತಕಗಳ ಕಡೆ ಹುಡುಕಾಟ ಮಾಡಿ ತಂದಿಟ್ಕೊಂಡಿದ್ದೇನೆ. ಈ ಓದನ್ನು ನಾನು ಮುಂದುವರಿಸ್ತೇನೆ, ಅದರಲ್ಲಿ ನಾನು ಮೈ ಮರೆಯಬಹುದು ಅನ್ನೋದು ಒಂದು. ಆದರೆ ಓದು ಮನಸ್ಸಿಗೆ ಉಲ್ಲಾಸವನ್ನು ಕೊಡುತ್ತೆ, ಆದರೆ ದೇಹ ಮತ್ತೆ ಜಡ ಆಗುತ್ತಲ್ಲ. ಆ ದೇಹಕ್ಕೇನಾದರೂ ಒಂದು ಅದು ಹಗುರವಾಗಿರೋದಕ್ಕೆ ಏನಿದೆ ಅಂದಾಗ ಇನ್ನೇನು ಬೇಕು, ನಮ್ಮ ಜೊತೆ ಶಿವಪ್ಪ ಇದ್ದಾರೆ, ಅವರ ತಿರುಗಾಟ ಇದೆ, ಅದರ ರುಚಿ ಕಂಡಿದ್ದೀನಿ ನಾನು. ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಜೊತೆ 2 ದಿನ ನಾನು ತಿರುಗಾಟಕ್ಕೆ ಬರ್ತೇನೆ, ವಾರದಲ್ಲಿ 2 ದಿನ ನಾನು ಬರ್ತೇನೆ, ಆಗ ನನ್ನ ದೇಹ ಹಗುರವಾಗುತ್ತೆ. ಹೀಗಾಗಿ ನಮ್ಮ ಮನೆಯವ್ರಿಗೆ ಅನಿಸ್ಬೋದು, ಈಗ ನಾನು ಕೂತ್ರೆ ಓದು, ಪುಸ್ತಕ ಓದು, ನಾನು ನಿಂತರೆ ಆಚೆ ಸುತ್ತಾಡಿ ಬರಬಹುದು ಅಂತ ಅವ್ರು ಅಂದ್ಕೊಂಡ್ಬಿಡ್ಬೋದು. ಆ ಥರ ನನ್ನ ಯೋಜನೆಯನ್ನು ಈ ಎರಡೂ ಕಡೆಗೆ ಮನಸ್ಸು ದೇಹಕ್ಕೆ ಸಂಬಂಧಪಟ್ಟಂಗೆ ಅಂದ್ಕೊಂಡಿದ್ದೀನಿ. ಆದರೆ ಬರೀ ಓದ್ತೇನೆ ನಿಜ, ಇನ್ನೊಂದೇನಾದರೂ ಪರಿಹಾರ ಬೇಕಲ್ಲ. ನಾವು ಓದಿದ್ದನ್ನು ಇನ್ನೊಬ್ರಿಗೆ ಹೇಳಿದ್ರೆ ಸರಿ ಅದು, ಇಲ್ಲಾಂದ್ರೆ ಅಜೀರ್ಣ ಆಗ್ಬಿಡುತ್ತಲ್ಲ ಓದಿದ್ದೆಲ್ಲ. ಅದಕ್ಕೆ ನಾನು ಕಂಡುಕೊಂಡ್ರ ಉಪಾಯ ಏನು ಅಂತಂದರೆ, ಈಗಾಗಲೇ ನಾನು ಕೋವಿಡ್ ಟೈಮಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ನ ಶುರು ಮಾಡಿದ್ದೆ. ಅದನ್ನು ಸಮಯದ ಅಭಾವದಿಂದ ನಿಲ್ಲಿಸಿದ್ದೆ. ಈಗ ಅದನ್ನು ಮುಂದುವರಿಸ್ಬೋದು ಅಂತ ನನಗೆ ಅನಿಸಿದೆ. ಅದೊಂದು ಆಸೆ ಇದೆ. ಇಷ್ಟೇನಾ? ಇನ್ನೊಂದಿದೆ. ನನಗಾಗಿ, ನನ್ನ ಮನೆಯವರಿಗಾಗಿ ಒಂದಷ್ಟು ಸಮಯ ಕೊಟ್ಟು ನನಗಾಗಿಯೇ ಬದುಕುವ ಒಂದು ಅವಕಾಶ ಇದೆ. ನಾವು ಈ ವಯಸ್ಸಿಗೆ ಬಂದ ಮೇಲೆ ಒಂದು ವೃತ್ತಿಯಿಂದ ಈ ಕಡೆಗೆ ವಾಪಸ್ ಬರುವಾಗ ನಾವು ಸಿದ್ಧರಾಗಬೇಕು. ಎರಡರ್ಥ ಅದರಲ್ಲಿ, ಒಂದು ಮುಂದೇನು ಅಂತ ಸಿದ್ಧತೆ ಮಾಡ್ಕೋಬೇಕು, ಇನ್ನೊಮ್ಮೆ ಸಿದ್ಧರಾಗಬೇಕು, ಕೆಲವನ್ನ ಬಿಟ್ಟು ಕೊಡಕ್ಕೆ ರೆಡಿಯಾಗಿರಬೇಕು. ಗೆದ್ದರೆ ಗೆಲ್ಲಬೇಕು ಬಾಹುಬಲಿಯಂತೆ, ಬಿಟ್ಟು ಕೊಡುವುದರಿಂದ ಅಂದ್ಕೊಂಡು ಇದ್ದೀನಿ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.